ಕೊನೆ ತನಕ ಇದು ಹೋರಾಟ ಪ್ರಾರಂಭನೇ ಇರ್ತಾ ಇದೆ. ಹೋರಾಟ ಅಲ್ಲಿ ತನಕ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ಆದ್ರೆ ಯಾವಾಗ ಪ್ರಾಸಿಕ್ಯೂಷನ್ಗೆ ರಾಜೀನಾಮೆ ಕೊಡಬೇಕಾಗಿತ್ತು, ಆದ್ರೆ ಒಬ್ಬ ಬಂಡ ಮುಖ್ಯಮಂತ್ರಿ ಅದನ್ನ ಇನ್ನೂ ಅದ್ರ ರಾಜೀನಾಮೆ ಕೊಡ್ತಾ ಇಲ್ಲ. ತಕ್ಷಣ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಆ ಒಂದು ನಾವು ಅವ್ರೇನ ಒಂದು 40 ವರ್ಷದ ರಾಜಕಾರಣದಲ್ಲಿ ಏನನ್ನ ಏನು ಎಲ್ಲೂ ನಾ ಅನ್ಯಾಯ ಮಾಡಿಲ್ಲ, ಎಲ್ಲೂ ಭ್ರಷ್ಟಾಚಾರ ಮಾಡಿಲ್ಲ ಅಂತ ಹೇಳ್ಕೊಂತ ಬರ್ತಾ ಇದ್ರು. ಇವತ್ತು ಕನ್ನಡಿಗರ ಕಣ್ಣಿಗೆ ಇವತ್ತು ಕಾಣ್ತಾ ಇದ್ದಾರೆ ಭ್ರಷ್ಟಾಚಾರ ಕರ್ಮಕಾಂಡ. ರೈತ
ಅದ್ರ ಜೊತೆ ಜೊತೆಗೇನೆ ಈಗ ನಿಮ್ಮ ಪಕ್ಷದಲ್ಲಿರುವಂತ
ಅಂತ ಕೆಲಸ ಅವ್ರು ಮಾಡಾಕತ್ತಾರ. ಆದ್ರೆ ಯಾವತ್ತು ರಾಜ್ಯಪಾಲರು ಈ ಸಿದ್ದರಾಮಯ್ಯ ಅವ್ರು ಪ್ರಾಸಿಕ್ಯೂಷನ್ ಕೊಡ್ಬೇಕಾದ್ರೆ ಹಂಗೇನು ಕೊಟ್ಟಿಲ್ಲ. 15 ದಿನಗಳ ಕಾಲ ಅದನ್ನ ಅಭ್ಯಾಸ ಮಾಡಿ, ಅದನ್ನ ಸ್ಟಡಿ ಮಾಡಿ, ಅದನ್ನ ಕೊಡಬೇಕು ಕೊಡಬಾರ್ದು ಅಂತೇಳಿ ಕಾನೂನು ತಜ್ಞರ ಜೊತೆ ಸಮಾಲೋಚನೆ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟದ. ಆದ್ರೆ ಇವತ್ತ ಅದನ್ನ ತಮ್ಮದ ಹಗರಣವನ್ನ ಮರೆ ಮಾಚಿಕೊಳ್ಳಿಕ್ಕೆ ಇವತ್ತು ವಿರೋಧ ಪಕ್ಷದ ನಾಯಕರ ಹೆಸರನ್ನ ಹೇಳ್ತರುವಂತ ಕೆಲಸವನ್ನ ಸಿದ್ದರಾಮಯ್ಯನವ್ರು ಮಾಡತ್ತಾರೋ. ದಯಮಾಡಿ ಅದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ, ನೀವು ತಕ್ಷಣ ರಾಜೀನಾಮೆ ಕೊಡ್ರಿ ಅಂತ ನಾವು ಆಗ್ರಹಿಸ್ತೀವಿ.
ಸರ್, ಇವಾಗ ನಿಮ್ಮ ಸ್ವಪಕ್ಷದ.